ಘಟನೆ ಬಂದು ಮಹಿಳೆ, ಮಂಡ್ಯದ ಅಶೋಕನಗರದ ಮಹಿಳೆ ರೂಪಾ ಅಂತ ಹೇಳಿ, ಸಣ್ಣದಾಗಿ ಯಾವುದೋ ಒಂದು ಹಸು ಕಟ್ಟಾಕುವಂತ ವಿಚಾರಕ್ಕೆ ಯಾರು ಕಂಪ್ಲೇಂಟ್ ಕೊಟ್ರು ಅಂತ ಹೇಳ್ತಾ ಇಲ್ಲ. ಒಂದು ಆಕೆ ಮೇಲೆ ಒಂದು ಕಂಪ್ಲೇಂಟ್ ಆಗಿಲ್ಲ, FIR ಆಗಿಲ್ಲ. ವಿನಾಕಾರಣ ಪೊಲೀಸ್ನವರೆಲ್ಲ ಹೋಗಿ ಆಕೆನ ಕರ್ಕೊಂಡ್ ಬಂದು ಒಂದ್ ದನ ಕಟ್ಟಾಕುವಂತ ವಿಚಾರಕ್ಕೆ ಲಾಕಪ್ ಒಳಗಡೆ ಇಟ್ಕೊಂಡು ಇವತ್ತು ಅಯ್ಯನ್ ಗೌಡ ಅನ್ನುವಂತ ಪೊಲೀಸು ಮತ್ತೆ ಆತನ ಸಹಚರರು ಸೇರ್ಕೊಂಡು ಪೊಲೀಸ್ ಸ್ಟೇಷನ್ ಒಳಗಡೆ ಆ ಮಹಿಳೆ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಿದ್ದಾರೆ. ಮಂಡ್ಯದಲ್ಲಿ ಪದೇ ಪದೇ ಹೆಣ್ಣು ಭ್ರೂಣ ಹತ್ಯೆಗಳು, ಸಾಮೂಹಿಕ ಅತ್ಯಾಚಾರಗಳು, ಇಂಥ ಹೀನಾಯ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇದೆ. ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಅನ್ನುವಂಥದ್ದೇ ಹೊಂಟೋಗಿದೆ. ಇವತ್ತು ಮಂಡ್ಯದ ಪೊಲೀಸ್ ಇಲಾಖೆ ಯಾರ ಪರವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇವರು ನೊಂದಂತ ಹೆಣ್ಣು ಮಕ್ಕಳುಗಳಿಗೆ ನ್ಯಾಯ ಕೊಡ್ಸಕ್ಕಿದಾರ ಅಥವಾ ಇವರೇ ರಾಕ್ಷಸರಾಗಿ ಹೆಣ್ಣು ಮಕ್ಕಳನ್ನ ಬಡ್ದು ಸಾಯ್ಸಕ್ಕಿದಾರ ಅನ್ನುವಂಥದ್ದನ್ನ ನಮ್ಮ ಪ್ರಶ್ನೆಗಳಿಗೆ ಇವತ್ತು SP ಅವರು ಉತ್ತರ ಕೊಡಬೇಕಾಗಿದೆ. ಅಯ್ಯನ್ ಗೌಡ ಏನಿದಾನೆ ಆತ ಮತ್ತು ಆತನ ಜೊತೆ ಸೇರ್ಕೊಂಡು ಯಾರು ಆ ಹೆಣ್ಮಕ್ಳ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರೆ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕು, ಸರಿಯಾಗಿರುವಂತ ಕಾನೂನು ಕ್ರಮ ಆಗ್ಬೇಕು. ಇಲ್ಲ ಅಂತಂದ್ರೆ ನಾವು ನಾಳೆ ಆ ಒಂದು ಪೊಲೀಸ್ ಇಲಾಖೆ ಮುಂದಗಡೆ ನಾವು ಕುಂತು ಧರಣಿಯನ್ನ ಹಮ್ಮಿಕೊಳ್ತಾ ಇದೀವಿ.
ಈಗ ಪೊಲೀಸ್ ಒಬ್ಬ ಮಹಿಳೆಯನ್ನ ಬಂದು ಕರ್ಕೊಂಬರ್ಬೇಕಾದ್ರೆ ಲೇಡಿ ಪೊಲೀಸ್ಗಳಿರಬೇಕು. ಅವ್ರು ಕರ್ಕೊಂಬರ್ಬೇಕಾದ್ರೆ ಲೇಡಿ ಪೊಲೀಸ್ ಇದ್ದರೆ ಮೇಡಮ್?
ಮಹಿಳೆನ ನಾವು ಮಾತಾಡಿಸಿದಾಗ ಹೇಳ್ತಾ ಇದ್ದಿದ್ದು, ನನ್ನನ್ನು ಕರ್ಕೊಂಡ್ ಬರ್ಬೇಕಾದ್ರೆ ಯಾವುದೇ ಲೇಡಿ ಪೊಲೀಸ್ನವ್ರು ಇರ್ಲಿಲ್ಲ, ಪುರುಷರು ಬಂದು ನನ್ನನ್ನ ಕರ್ಕೊಂಡ್ ಬಂದಿದ್ದು. ಕರ್ಕೊಂಡ್ ಬಂದು ತುಂಬಾ ಹವ್ಯಾಚವಾಗಿರುವಂತ ಪದಗಳಿಂದ ಬೈದು CCTV camera cover ಆಗದೆ ಇರುವಂತ ಒಂದು ಕೋಣೆ ಒಳಗಡೆ ಆಕೆನ ಸೇರಿಸ್ಕೊಂಡು ಚೆನ್ನಾಗಿ ಆಕೆನ ಬಾರ್ಸಿರುವಂತದ್ದು. ಈಗ CCTV footages ನ ತೆಗ್ಸಿದ್ರೆ ಗೊತ್ತಾಗುತ್ತೆ ಏನ್ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಮಹಿಳೆಯನ್ನ ಕರ್ಕೊ ಬರ್ಬೇಕಾದ್ರೆ ಯಾವುದೇ ಒಂದು ಮಹಿಳಾ ಪೇದೆ ಇಲ್ಲ. ಜೊತೆಗೆ ಇವತ್ತು ಯಾವುದೇ ಒಂದು ಒಂದು ಸಾಮಾಜಿಕವಾಗಿ ನಾಗರಿಕರ ಮೇಲೆ ಒಂದು ಕಂಪ್ಲೇಂಟ್ ಬಂತು ಅಂತಂದ್ರೆ ದೂರ್ ತಗೊಳ್ಬೇಕು, FIR ಮಾಡ್ಬೇಕು. ಹೊಡೆಯುವಂತದ್ದು ಯಾರಿಗೆ ಇರುವಂತ ಅಧಿಕಾರ ಕೊಟ್ಟಿಲ್ಲ ನಮ್ಮ ಸಂವಿಧಾನದ ಮುಖಾಂತರ. ಯಾವುದೇ ಒಂದು ವ್ಯಕ್ತಿಯ ಮೇಲೆ ಪೊಲೀಸ್ ಇಲಾಖೆಯವರಿರ್ಲಿ ಮತ್ತೊಬ್ರಿರ್ಲಿ ದೌರ್ಜನ್ಯ ಮಾಡುವಂತದ್ದು, ಏಕಾಏಕಿ ಹೊಡೆಯುವಂಥದ್ದು, ಕೈ ಮಾಡುವಂಥದ್ದು ಯಾರಿಗೂ ಕೂಡ ಹಕ್ಕಿಲ್ಲ. ಅಂತದ್ರಲ್ಲಿ ಈಕೆ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋರು ಯಾರು ಅಂತ ಗೊತ್ತಿಲ್ಲ, ಒಂದು FIR copy ಇಲ್ಲ. ಆ ಹೆಣ್ಮಕ್ಳನ್ನ ಕರ್ಕೊಂಡ್ ಬರ್ಬೇಕಾದ್ರೆ ಒಂದ್ ಮಹಿಳಾ ಪೇದೆ ಇಲ್ಲ. ಏಕಾಏಕಿ ಪೊಲೀಸ್ನವರು ಪುರುಷರು ಕರ್ಕೊಂಡ್ ಬಂದು ಅವಳ ಮೇಲೆ ದೌರ್ಜನ್ಯವನ್ನ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಅಂತಂದ್ರೆ ಇವ್ರಿಗೆ ಹಕ್ಕನ್ನ ಕೊಟ್ಟವ್ರು ಯಾರು, ರೈಟ್ಸ್ ಅನ್ನ ಕೊಟ್ಟವ್ರು ಯಾರು? ಪೊಲೀಸ್ನವರು ಜನರನ್ನ ರಕ್ಷಣೆ ಮಾಡಕ್ ಕೂತ್ಕೊಂಡಿದಾರಾ ಅಥವಾ ರಾಕ್ಷಸರ ತರ ಇಲ್ಲಿ ಹೊಡೆದು ಜನರನ್ನ ಸಾಯಿಸೋದಕ್ಕೋಸ್ಕರ ಕೂತಿದಾರ ಅನ್ನೋದು ನಮ್ ಪ್ರಶ್ನೆ ಆಗಿದೆ. ಮಂಡ್ಯ ಪದೇ ಪದೇ ಇಂಥ ಹೀನಾಯ ಘಟನೆಗಳಿಂದ ಅವಮಾನಕ್ಕೆ ಒಳಗಾಗ್ತಾ ಇದೆ. ಇಲ್ಲಿಯ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ವೈಫಲ್ಯ ಅಂತಾನೆ ಹೇಳ್ಬೋದು. ಜೊತೆಗೆ SP ಅವರು ತಮ್ಮ ಇಲಾಖೆನಲ್ಲಿ ಕೆಲಸ ಮಾಡ್ತಿರುವಂತಹ ಪ್ರತಿಯೊಂದು ಸಿಬ್ಬಂದಿ ವರ್ಗಕ್ಕಿರ್ಬೋದು, ತಮ್ಮ ಪೊಲೀಸ್ ಅಧಿಕಾರಿಗಳಿಗಿರ್ಬೋದು, ಮೊದಲು ಲಿಂಗ ಸಂವೇದನೆಯನ್ನ ಕಲಿಸ್ಲಿ. ನೀವು ಹೆಣ್ಣು ಮಕ್ಕಳ ನಡುವೆ ಜೊತೆನಲ್ಲಿ ಹೆಂಗ್ ನಡ್ಕೋಬೇಕು ಅನ್ನೋದನ್ನ ಕಲಿಸಿ, ನಾಗರಿಕರ ಜೊತೆ ಹೆಂಗ್ ಬಿಹೇವ್ ಮಾಡ್ಬೇಕು ಅನ್ನೋದನ್ನ ಕಲಿಸಿ. ಮಂಡ್ಯದಲ್ಲಿ ಏನ್ ಗೂಂಡಾಗಿರಿ ಪೊಲೀಸ್ ಇಲಾಖೆ ನಡೆಸ್ತಾ ಇದ್ದೀರಾ ನೀವುಗಳು? ನಾಗರಿಕರನ್ನ ರಕ್ಷಣೆ ಮಾಡಕ್ ಕುಂತ್ಕೊಂಡಿದ್ದೀರಾ ಅಥವಾ ಗೂಂಡಾಗಿರಿ ನಡೆಸಕ್ ಕೂತಿದ್ದೀರಾ ನೀವುಗಳು? ನಾಚಿಕೆ ಆಗ್ಬೇಕು ಮಂಡ್ಯ ಪೊಲೀಸ್ನವರಿಗೆ.
ನಿಮ್ಮ ಒತ್ತಾಯ ಏನು ಮೇಡಮ್ ಈಗ?
ನಮ್ಮ ಒತ್ತಾಯ, ನಾವೀಗ ಆಕೆಯನ್ನು ಕರ್ಕೊಂಡ್ ಬಂದಿದೀವಿ. ಜಿಲ್ಲಾಸ್ಪತ್ರೆಯಲ್ಲಿ ಆಕೆ ಅಡ್ಮಿಟ್ ಆಗಿದ್ದಾಳೆ, MLC ನಡೀತಾ ಇದೆ. ನಾವು ಯಾರ್ಯಾರು ಆಕೆ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಎಲ್ಲರ ಮೇಲೂ ಕೂಡ ನಾವು ಕಂಪ್ಲೇಂಟ್ ಅನ್ನ ದಾಖಲೆ ಮಾಡ್ತೀವಿ. ಈ ಕೂಡಲೇ ಅವರನ್ನ ಸಸ್ಪೆಂಡ್ ಮಾಡಬೇಕು ಮತ್ತೆ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸ್ಬೇಕು ಮತ್ತೆ ಪೊಲೀಸ್ ಇಲಾಖೆಯವರೇ ಆಕೆಗೆ ಪರಿಹಾರವನ್ನ ಕಟ್ಕೊಡ್ಬೇಕು.
ಇದು ಉದ್ದೇಶಪೂರ್ವಕ ಅಂತ ಅನ್ಸುತ್ತೆ ಮೇಡಮ್, ಅಥವಾ ಯಾವ ಥರ ಘಟನೆ ಇದು?
ಅಲ್ಲ, ಉದ್ದೇಶಪೂರ್ವಕವಾಗಿ ಆಗಿರುವಂತದ್ದು ಅಂತ ನಾವು ಹೇಳ್ತೀವಿ. ಹಿಂದೆ ಯಾವುದೋ ಒಬ್ಬ ಪೊಲೀಸ್ ಇಲಾಖೆಯಲ್ಲಿ ಇರುವಂತ ಒಬ್ಬ ಲೇಡಿ ಪೊಲೀಸ್ ಪೇದೆ ಏನೋ ಗಾಡಿನಲ್ಲಿ ಹೋಗ್ಬೇಕಾದ್ರೆ ಈ ಒಂದು ಮಹಿಳೆಯ ಹಸು ಅಡ್ಡ ಬಂತು ಅನ್ನೋ ಕಾರಣಕ್ಕೆ ಅವ್ರು ಬಿದ್ದಿದ್ರು ಅಂತ ಹೇಳಿ ಆಕೆ ಅದನ್ನ ಜಿದ್ದಾಗಿ ಇಟ್ಕೊಂಡು ಪದೇ ಪದೇ ಈಕೆ ಹಸುವನ್ನ ರಸ್ತೆಗೆ ಬಿಟ್ಟಿರ್ತಾಳೆ. ಹಂಗಾಗಿ ಈಕೆನ ಕರ್ಕೊಂಡ್ ಬಂದು ಚೆನ್ನಾಗಿ ಚಾರ್ಜ್ ಮಾಡಿ ಅಂತ ಹೇಳಿರೋದ್ರ ಕಾರಣ ಈ ಹೆಣ್ಮಗಳನ್ನ ಕರ್ಕೊಂಡ್ ಬಂದು ಯಾವುದೇ ಕಂಪ್ಲೇಂಟ್ ಇಲ್ಲದೆ ಇದ್ರು ಕೂಡ ಈ ರೀತಿಯಾಗಿ ಅಮಾನುಷವಾಗಿ ನಡ್ಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ಇದನ್ನ. ಇದು ನಿಜವಾಗ್ಲೂ ಅಮಾನುಷವಾಗಿರುವಂತ ಘಟನೆ, ಮಂಡ್ಯ ಜಿಲ್ಲೆ ತಲೆ ತಗ್ಸುವಂತ ಘಟನೆ. ಪೊಲೀಸ್ ಇಲಾಖೆ ನಿಜವಾಗ್ಲೂ ಕೂಡ ನಾಚಿಕೆ ಪಡ್ಬೇಕು, ಜಿಲ್ಲಾಡಳಿತ ನಿಜವಾಗ್ಲೂ ನಾಚಿಕೆ ಪಡ್ಬೇಕು. ಇದು ಗೂಂಡಾ ಸರ್ಕಾರ ಅಲ್ಲ, ಇದು ಪ್ರಜಾಪ್ರಭುತ್ವದ ಸರ್ಕಾರ. ಜನರಿಗೋಸ್ಕರ ಕೆಲಸ ಮಾಡ್ಬೇಕಾಗಿದೆ. ಜನರಿಗೋಸ್ಕರ ಕೆಲಸ ಮಾಡದೇ ಇರುವಂತ ಪೊಲೀಸ್ ಇಲಾಖೆ ಮತ್ತು ಅಧಿಕಾರಿಗಳು ಖಂಡಿತ ನಮಗ್ ಬೇಡ.
Thank you.